ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಏಕಾದಶಿ ಅದ, indira ekadashi ಎಲ್ರಿಗೂ ಗೊತ್ತಿರ್ತದ ಆಲ್ಮೋಸ್ಟ್. ಹಿಂದಿನ ದಿವಸ ನಾನು ಏಕಾದಶಿದು ದ್ವಾದಶಿ ವಿಡಿಯೋವನ್ನು ಏನು ಸೆಂಡ್ ಮಾಡಿರಂಗಿಲ್ಲ. ಯಾಕಂದ್ರೆ ಒಂದೊಂದು ಏಕಾದಶಿಯು ಒಂದೊಂದು ವಿಶೇಷತೆಯನ್ನು ಹೊಂದ್ಯಾವ, ನಿಮ್ಗೆಲ್ರಿಗೂ ಗುರ್ತದ. ಹಾಗೇನೆ ಈ indira ekadashi special ಏನು ಅಂತಂದ್ರೆ, ಇದು ಪಿತೃಪಕ್ಷದೊಳಗೆ ಬರೋದ್ರಿಂದ, ಈ ಏಕಾದಶಿ ಆಚರಣೆ ಮಾಡೋದ್ರಿಂದ ನಮ್ಮ ಪೂರ್ವಜರಾದ ನಮ್ಮ ತಾತ ಮುತ್ತಾತ ಇವ್ರೇನು ಮನೆಯೊಳಗೆ ಹಿರಿಯರು ಏನು ಎಕ್ಸ್ಪೈರ್ಡ್ ಆಗಿರ್ತಾರಲ್ರಿ, ಅವರ ಆತ್ಮಕ್ಕೆ ಶಾಂತಿ ಸಿಗುವುದ ಅಲ್ಲದೆ ಅವರ ಆಶೀರ್ವಾದ ನಮಗೆ ಕಂಪ್ಲೀಟ್ ಆಗಿ ಸಿಗ್ತದ. ಅಂದ್ರೆ ಅವ್ರಿಗೆ ಅನಿಸ್ತದ ನಮ್ಮ ಸಲುವಾಗಿ ಇವರು, ನಾವು ದೇವರ ಆರಾಧನೆ ಮತ್ತು ನಮ್ಮ ಒಂದು ಉಪವಾಸದಿಂದ ಎಷ್ಟೊಂದು ಸಾಧ್ಯತೆ ಅವ ಅಂತಂದ್ರೆ ಇವೆಲ್ಲ ದೇವರ ಪ್ರೀತಿಗೂ ಪಾತ್ರರ ನಾವು ಆಗ್ತೀವಿ. ಅದು ಅಲ್ಲದೆ ನಮ್ಮ ಹಿರಿಯರ ಏನಿರ್ತಾರ ಅವರ ಆತ್ಮಕ ಶಾಂತಿ ಸಿಗುವುದಲ್ಲದೆ ಅವರ ಪ್ರೀತಿಗೂ ಪಾತ್ರರಾಗಿ ನಾವು ಅವರ ಆಶೀರ್ವಾದವೂ ನಮಗೆ ಸಿಗ್ತದ. ಇದ್ರದ್ದು ಪಿತೃಪಕ್ಷದೊಳಗ ಬರುವ indira ekadashiಯ ಮಹತ್ವ ನೋಡ್ರಿ ಇದು. ಅದಕ್ಕೆ 15 ದಿವಸಕ್ಕೊಂದು ಬರುವ ಏಕಾದಶಿಯನ್ನ ಆಚರಣೆ ಮಾಡೋಣ. ಮನಸ್ಸಿಗೂ ನೆಮ್ಮದಿ, ಆರೋಗ್ಯಕ್ಕೂ ನೆಮ್ಮದಿ, ಎಲ್ಲದಕ್ಕೂ ನೆಮ್ಮದಿ ಸಿಗಬೇಕು ಅಂತಂದ್ರೆ 15 ದಿವಸಕ್ಕೊಂದು ಬರುವ ಏಕಾದಶಿಯನ್ನ ಮಾಡ್ಬೇಕು ನೋಡ್ರಿ. ಈಗ ನಮ್ಮ ಮನೆಯೊಳಗೆ ನೋಡ್ಲಿಕತ್ತದ್ದು ಇವತ್ತಿನ ಏಕಾದಶಿ ರಂಗೋಲಿ ಹಾಕ್ಲಿಕತ್ತೀನ್ರಿ.
ಬೆಟ್ಟವನೇ ಮನಸ್ಸು ಇಟ್ಟೇರಲು ಬೇಡಿದಿಷ್ಟಾರ್ಥಗಳ ಈಡಾಡುವ ದೊರೆಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ಚಿತ್ರ ವಿಚಿತ್ರದ ಮಹಾದ್ವಾರ ಚಿನ್ನದ ಗೋಪುರ, ಸ್ವಚ್ಛವಾದ ಸ್ವಾಮಿ ಪುಷ್ಕರಣಿ ತೀರ ಸುತ್ತಲೂ ಪ್ರಾಕಾರ, ಹೆಚ್ಚಿನ ತೀವ್ರತವೇ ಮನೋಹರ ಮಾರುವ ವಿಸ್ತಾರ. ಚಿತ್ತ ಜನಯ್ಯನ ಶೈಲವೇ ದೂರದಿಂದ ಹತ್ತಿ ಬರುವದೀತನ ಪರಿವಾರ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹುಸಿರಿಯ.
ರತ್ನ ಮಾಣಿಕ್ಯದ ಕೇಯೂರ ಕಟ್ಟಿದ ಉಡಿದಾರ, ಹುಟ್ಟಿದ ನೀರಿ ಜರ ಪೀತಾಂಬರ ಕೌಸ್ತುಭ ಮಣಿಹಾರ, ಗಟ್ಟಿ ಕರ ಕಂಕಣ ಕುಂಡಲಧರ ಚತುರ್ಭುಜದ ಅಲಂಕಾರ, ವಕ್ಷಸ್ಥಳದಲ್ಲಿ ಹೊಂದಿದ ಶ್ರೀ ಮಹಾಲಕ್ಷ್ಮಿ ದೇವಿಯರೊಂದಲಿವ ಶೃಂಗಾರ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ಆಕಾಶರಾಜನ ಕಿರೀಟ ಚಿತ್ರವು ಬಹುಮಾಟ, ಹಾಕಿದ್ದ ಹರಿ ಕಡೆಗಣ್ಣಿನ ನೋಟ ಭಕ್ತರ ಕುಣಿದಾಟ, ಬೇಕಾದ ಜನರ ಭವ ಪಡಿಪಾಟ ಬಿಡಿಸುವ ಯಮಕಾಟ, ಕೋಟಿ ಜನರ ಓಡಾಟವೇ ನಮ್ಮ ಕಿರೀಟಯ ಸಖ ಕೇಶವನ ಮಂದಿರದೋಳ್. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ತಪ್ಪುಗಾಣಿಕೆಯ ಬೇಡುವ ಸರ್ಪ ಶೈಲದ ತಿಮ್ಮಪ್ಪ, ಕಪ್ಪು ಕಾಸು ಕವಡೆಯ ಮುಡುಪು ಹಾಕದೆ ತಾನೊಪ್ಪ, ಒಪ್ಪಿಸಿ ನೋಡುವ ಜನರ ತಪ್ಪು ಹುಡುಕ್ಯಾಡುತ್ತಲಿಪ್ಪ, ಅಪ್ಪ ಮಹಿಮಾನಂತ ಮೂರುತಿ ತಾನೊಪ್ಪಿದರೊಲಿದು ಕೊಡುವ ಸಾರೋಪ್ಯ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ. ದೇಶ ದೇಶದೊಳು ಈತನ ವಾರುತೆಯು ತುಂಬಿದ ಕೀರುತಿಯು, ಆಸೆಯ ದೈವ ಈ ಮೂರುತಿಯು ಫಲ್ಗುಣ ಸಾರಥಿಯು, ಲೇಸಾಗಿ ಜನರ ನೋಡುವ ರತಿಯು ಕರ್ಪೂರದಾರತಿಯು, ವಾಸವಾಗಿರುವ ಈ ಶೇಷಾದ್ರಿಯಲಿ ಭೀಮೇಶ ಕೃಷ್ಣ ಶ್ರೀನಿವಾಸ ಕೃಪಾಳು. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಬೆಟ್ಟವನೇ ಮನಸ್ಸು ಇಟ್ಟೇರಲು ಬೇಡಿದಿಷ್ಟಾರ್ಥಗಳ ಈಡಾಡುವ ದೊರೆಯ. ಎಷ್ಟು ಹೇಳಲಿ ವೆಂಕಟಗಿರಿಯ, ದೃಷ್ಟಿಗೆ ಬಹು ಸಿರಿಯ, ದೃಷ್ಟಿಗೆ ಬಹು ಸಿರಿಯ, ದೃಷ್ಟಿಗೆ ಬಹು ಸಿರಿಯ.
ಮತ್ತು ನಿಮಗೆಲ್ಲ ಗೊತ್ತೇ ಅದ, ಏಕಾದಶಿಗೊಮ್ಮೆ ನಮ್ಮ ಮನಿ ಒಳಗೆ ಒಂದು ದೇವರ ನಾಮವನ್ನು ಹೇಳೇ ಹೇಳ್ತೀವಿ, ನೀವು ಕೇಳ್ತೀರಿ ಅಂತ ಎಲ್ಲರೂ ಪ್ರೀತಿಯಿಂದ ಕೇಳ್ತೀರಿ. ಮತ್ತು ನಮಗೆ ಕೇಳಬೇಕು ಇರ್ತದ, ನಮಗೆ ಅದು ಆಗ್ತಿರಂಗಿಲ್ಲ. ಅದ್ರ ಸಲುವಾಗಿ ಹೆಂಗೂ ವಿಡಿಯೋ ನೋಡ್ತಿರ್ತೀರಿ, ಗೊತ್ತಿಲ್ಲದೆ ಒಂದಿಷ್ಟು ಫಲ ಒಂದಿಷ್ಟು ಪುಣ್ಯ ಬರಲಿ ಅಂತ ತಿಳ್ಕೊಂಡು ಇದೊಂದು ನನ್ನ ಸಣ್ಣ ಪ್ರಯತ್ನ ರೀ. ನೋಡ್ರಿ, ಇವತ್ತಿನ ರಂಗೋಲಿ ಹ್ಯಾಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಮತ್ತೇನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡ್ರಿ, ನಾನು ಆನ್ಸರ್ ಮಾಡ್ತೀನಿ. ಡೇ ಬೈ ಡೇ ಎಲ್ರಿಗೂ ಆನ್ಸರ್ ಮಾಡಿರ್ತೀನಿ ರೀ. ಮತ್ತೇನಾದರೂ ಇದ್ರೆ ಕಮೆಂಟ್ ಮಾಡ್ರಿ, ನಾನು ಆನ್ಸರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.